ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ಇಂಪಾರ್ಟೆಂಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದು ನಮ್ಮ ದ್ವಿತೀಯ ಪಿ.ಯು.ಸಿ. ವಿದ್ಯಾರ್ಥಿಗಳು ಮತ್ತು ಅದರ ಸಮಕಾಲೀನ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಒಂದು ಇಂಪಾರ್ಟೆಂಟ್ ವಿಡಿಯೋ. ಸೊ ಆ ವಿಡಿಯೋವನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಇವತ್ತಿನ ನಮ್ಮ ಒಂದು ಪಾಠದಲ್ಲಿ ಅಧ್ಯಾಯ 4, ಆಕ್ಚುಲಿ ಮೂರಲ್ಲ, ಇದು ಅಧ್ಯಾಯ 4. ಸೊ ಈ ನಾಲ್ಕನೇ ಅಧ್ಯಾಯವನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ವೈದಿಕ ಸಂಸ್ಕೃತಿಯ ಈ ಒಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಇದು. ಓಕೆ, ಸೊ ನೀವು ಕೂಡ ಇಂಪಾರ್ಟೆಂಟ್ ಆಗಿ ಇದನ್ನ ಅಧ್ಯಯನ ಮಾಡ್ಬೋದು. ಸೊ ಇದು ಅಧ್ಯಾಯ 4, ನೆನ್ಪಿಟ್ಕೊಳ್ಳಿ, 4 ಇದು. ಓಕೆ, ಅಧ್ಯಾಯ 4 ಇದು. ಆಲ್ರೆಡಿ 3 ಅಧ್ಯಾಯಗಳನ್ನ ಮಾಡಿದ್ವಿ ದ್ವಿತೀಯ ಪಿ.ಯು.ಸಿಯ. ಸೊ ಇವತ್ತಿನ ನಮಗೆ ವೈದಿಕ ಸಂಸ್ಕೃತಿ ಅರ್ಥ, ವೈದಿಕ ಸಂಸ್ಕೃತಿ ವರ್ಣ ಪದ್ಧತಿ, ಆರ್ಥಿಕತೆ, ಸಾಮಾಜಿಕ ಡೆವಲಪ್ಮೆಂಟ್ಸ್, ಉತ್ತಮ ವೈದಿಕ ಮುಖ್ಯಾಂಶಗಳ ಬಗ್ಗೆ ನಾವು ಇವತ್ತು ಮಾತಾಡ್ತೀವಿ ಸ್ನೇಹಿತರೆ. ಸೊ ಹಂಗಾಗಿ ನಮ್ಮ ಬ್ಲೂ ಪ್ರಿಂಟ್ ಪ್ರಕಾರವೂ ಕೂಡ ಏನ್ಷಿಯಂಟ್ ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಏನ್ಷಿಯಂಟ್ ಹಿಸ್ಟ್ರಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ ಒಟ್ಟು 4.9 ತನಕ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಅಷ್ಟು 9 ಪಾಠಗಳು ಇದರಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಆ 4.9 ಇದು ಏನ್ಷಿಯಂಟ್ ಹಿಸ್ಟ್ರಿಯಲ್ಲಿ ನಿಮಗೆ ಸಿಗ್ತಕ್ಕಂಥದ್ದು. 9 ಪಾಠಗಳಿಂದ ಟೋಟಲ್ 35 ಅಂಕಗಳನ್ನ ಇಡಲಾಗಿದೆ. ಹಾಗಾಗಿ ಏನ್ಷಿಯಂಟ್ ಹಿಸ್ಟ್ರಿ 35, ಸೊ ಮಿಡಿವಲ್ ಹಿಸ್ಟ್ರಿ 25 ಇದೆ, ಮಾಡರ್ನ್ ಹಿಸ್ಟ್ರಿ 37 ಇದೆ. ನೋಡಿ, ಈ 3 ಚಾಪ್ಟರ್ಗಳನ್ನ ಓದ್ಕೊಂಡ್ಬಿಟ್ರೆ ಮ್ಯಾಕ್ಸಿಮಮ್ ಮಾರ್ಕ್ಸ್ಗಳನ್ನ ನೀವು ಕವರ್ ಮಾಡ್ತೀರಾ. ಸೊ ಹಾಗಾಗಿ ಏನ್ಷಿಯಂಟ್ ಹಿಸ್ಟ್ರಿಯ ಪ್ರತಿಯೊಂದು ಪಾಠಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ನೀವು ಇವತ್ತು ನೋಡಬೇಕು. ಏನ್ಷಿಯಂಟ್ ಹಿಸ್ಟ್ರಿಯಲ್ಲಿ ನೀವು ನೋಡ್ಬೋದು, ವೆರಿ ಶಾರ್ಟ್ ಆನ್ಸರ್ನ 4 ಪ್ರಶ್ನೆಗಳನ್ನು ಕೇಳ್ತೀನಿ ಅಂತ ಹೇಳಲಾಗಿದೆ. 2 ಮಾರ್ಕ್ಸಿನ 5 ಪ್ರಶ್ನೆಗಳು ಬರ್ತವೆ ಇದರಲ್ಲಿ. ಸೊ ಅದಾದ ಮೇಲೆ ವೆರಿ ಶಾರ್ಟ್ ಆನ್ಸರ್ 1 ಮಾರ್ಕಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಥವಾ ಬಿಟ್ಟ ಸ್ಥಳಕ್ಕೆ 2 ಪ್ರಶ್ನೆಗಳು ಬರ್ತದೆ. ಆಮೇಲೆ ನಿಮಗೆ ಲಾಂಗ್ ಆನ್ಸರ್ 5 ಮಾರ್ಕ್ಸ್ ಕ್ವಶನ್ಸ್ ಕೂಡ ಬರುತ್ತೆ ಇಲ್ಲಿ. ಸೊ ಅದಾದ ಮೇಲೆ ನಿಮಗೆ ಟೋಟಲ್ ಆಗಿ ಹೇಳಬೇಕು ಅಂತಂದ್ರೆ 10 ಮಾರ್ಕ್ಸಿಂದು ಒಂದು ಕ್ವಶನ್ಸ್ ಕೂಡ ಇಲ್ಲಿ ಅಪ್ಲೈ ಮಾಡ್ತಾ ಇದ್ದಾನೆ. ಹಾಗೇನೆ ಅಪ್ಲಿಕೇಶನ್ಸ್ ಲೆವೆಲ್ ಅಲ್ಲಿ 1 ಮಾರ್ಕ್ಸ್ನ 2 ಪ್ರಶ್ನೆಗಳನ್ನು ಕೂಡ ಅಪ್ಲೈ ಮಾಡ್ತಾ ಇದ್ದಾನೆ. ಒಟ್ಟು 4. ಸೊ ಅಲ್ಲಿಗೆ ನೆನ್ಪಿಟ್ಕೊಳ್ಳಿ, ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಈ ಚಾಪ್ಟರ್ ಅಲ್ಲಿ ನೀವು 1 ಮಾರ್ಕಿಂದು 4, ಇದು ಇಂಪಾರ್ಟೆಂಟ್ ಆಗತ್ತೆ. ಆ 4, ಇದು 2 ಮಾರ್ಕ್ಸು 6, 6, ಇದು ಒಂದು 2 ಮಾರ್ಕ್ಸು 8. ಓಕೆ, ಸೊ ಅದಾದ್ಮೇಲೆ ಇದು ಒಂದು 2 ಮಾರ್ಕ್ಸ್, ಟೋಟಲ್ 10 ಮಾರ್ಕ್ಸ್ ನಿಮ್ಗೆ.
ಒಂದು ಅಂಕದ ಪ್ರಶ್ನೆಗಳು ನಿಮ್ಗೆ ಇದರಲ್ಲಿ ಸಿಗತ್ತೆ. ಸೊ ಹಾಗಾಗಿ ವೆರಿ ಇಂಪಾರ್ಟೆಂಟ್ ಆಗಿ ಈ ಚಾಪ್ಟರ್ನ ನೀವು ಓದ್ಕೋಬೇಕು. ಸೊ ಬ್ಲೂ ಪ್ರಿಂಟ್ ಪ್ರಕಾರನೇ ನಿಮ್ಗೋಸ್ಕರ ಟಾಪಿಕ್ಸ್ಗಳನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಸ್ನೇಹಿತರಿಗೂ ಕೂಡ ಮಾಡಿ ಒಂದು ಲಿಂಕ್ ಅನ್ನ ಶೇರ್ ಮಾಡಿ. ಇದು ಸ್ಫೂರ್ತಿ ಅಕಾಡೆಮಿ, ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ವಿಡಿಯೋಗಳನ್ನ ರಮೇಶ್ ಸರ್ ನಿಮ್ಗೋಸ್ಕರ ಮಾಡ್ಕೊಡ್ತಾ ಇದ್ದೀನಿ. ಸೊ ಕಾಣ್ತಾ ಇರೋ ಗೂಗಲ್ ಪೇ QR code ಕಾಣುತ್ತೆ ನಿಮ್ಗೆ. ತುಂಬಾ ಇಂಪಾರ್ಟೆಂಟ್ ಆಗಿ ಇದು ಹೆಲ್ಪ್ ಮಾಡ್ತು ಅನ್ನೋದೇ ಆದ್ರೆ ನಮ್ಮ ಚಾನೆಲ್ಗೆ ಒಂದಿಷ್ಟು ಧನ ಸಹಾಯ ಮಾಡ್ಬೋದು ನೀವು. ಸೊ ಹಾಗೆ ಮಾಡುವಂತ ಅವಕಾಶ ಕೂಡ ಇದೆ. ಯಾಕೆಂದ್ರೆ ನಿಮ್ಮ ನೆಕ್ಸ್ಟ್ ಬರ್ತಕ್ಕಂಥವ್ರಿಗೂ ಕೂಡ ಈ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ ಅಲ್ಲಿ ಡಿಜಿಟಲೈಸ್ ಮಾಡಬೇಕು ಅನ್ನುವಂಥ ನಮ್ಮ ಹಂಬಲ ಇದೆ. ಸೊ ನೀವು ಆ ಒಂದು ಹೆಲ್ಪ್ಗೆ ನೀವು ಕೂಡ ಕೈ ಜೋಡಿಸ್ಬೋದು ಅಂತ ಅನ್ಕೊಳ್ತೀನಿ. ಸೊ ಬನ್ನಿ ಸ್ನೇಹಿತರೆ, ನಮ್ಮ ಇವತ್ತಿನ ಗೂಗಲ್ ಪೇ ನಂಬರ್ನ ಹೇಳಿದ್ವಿ, 9900599186. ವೈದಿಕ ಸಂಸ್ಕೃತಿ ಚಾಪ್ಟರ್ನ ನೋಡ್ತಾ ಹೋಗೋಣ. ವೈದಿಕ ಸಂಸ್ಕೃತಿ ಚಾಪ್ಟರ್ಲಿ ನಿಮ್ಗೆ ಒಂದು ಅಂಕದ ಪ್ರಶ್ನೆಗಳನ್ನ ಉತ್ತರಿಸುವಂತದ್ರಲ್ಲಿ ನಿಮ್ಗೆ ಆ ಪಾಠದ ಕೊನೆಗಿರೋದು ಪ್ಲಸ್ ಮಧ್ಯದ್ದು ಎರಡೂ ಕೂಡ ಹೇಳ್ಕೊಡ್ತಾ ಇರ್ತೀನಿ, ನೀವು ನೋಡ್ತಾ ಇರಬೇಕು. ಆರ್ಯ ಪದದ ಅರ್ಥವೇನು ಅಂತಿದೆ. ಆರ್ಯ ಅಂದರೆ ಕುಲೀನ ಅನ್ನುವ ಅರ್ಥ ಕೊಡುತ್ತೆ, ಒಡೆಯ ಅನ್ನುವ ಅರ್ಥ ಕೂಡ ಕೊಡುತ್ತೆ. ಆರ್ಯ ಎಂದರೆ ಕುಲೀನ ಅಥವಾ ಒಡೆಯ ಅಂತ, ಅಥವಾ ಕೃಷಿ ಅವಲಂಬಿತವಾದಂತ ವ್ಯಕ್ತಿ ಅಂತ ನೀವು ನೆನ್ಪಿಡ್ಕೋಬೇಕು. ಅಂದ್ರೆ ನಮ್ಮಲ್ಲಿ ನಾರ್ಮಲ್ ಆಗಿ ರೈತ ಅಂತ ಏನ್ ಬಳಸ್ತೀವಿ ಅದನ್ನ ಆರ್ಯ ಅಂತ ಬಳಸ್ತಾರೆ ಅಂತ ಅನ್ಕೊಳ್ಬಹುದು ನೀವು. ಕುಲೀನ, ಒಡೆಯ ಅಥವಾ ಕೃಷಿ ಅವಲಂಬಿತವಾದ ವ್ಯಕ್ತಿ. ಯಾವ ಶಬ್ದದಿಂದ ವೇದ ಎನ್ನುವ ಶಬ್ದವನ್ನ ಪಡೆಯಲಾಗಿದೆ? ಸೊ ವೇದ ಎನ್ನುವ ಶಬ್ದವನ್ನ ನೆನ್ಪಿಟ್ಕೊಳ್ಳಿ, ಸಂಸ್ಕೃತ ಮೂಲದಿಂದ ಪಡೆಯಲಾಗಿದೆ. ಇದು ವಿದ್ ಅಂತಕ್ಕಂತ ಪದದಿಂದ ಬಂದಿದೆ. ವಿದ್ ಅಥವಾ ವೇದ ಎಂದರೆ ಜ್ಞಾನ ಎಂದರ್ಥ. ಇದು ಕೂಡ ನಿಮ್ಗೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸಿಂಪಲ್ ಆಗಿದೆ. ಎರಡು ಪ್ರಶ್ನೆಗಳು. ಆರ್ಯ ಎಂಬ ಪದದ ಅರ್ಥ ಕೃಷಿ ಅವಲಂಬಿತವಾದ ವ್ಯಕ್ತಿ, ಕುಲೀನ, ಒಡೆಯ ಅಥವಾ ವೇದ ಎಂಬ ಶಬ್ದವನ್ನ ಸಂಸ್ಕೃತ ಭಾಷೆಯಿಂದ ವಿದ್ ಅನ್ನೋ ಪದದಿಂದ ತೆಗೆದುಕೊಳ್ಳಲಾಗಿದೆ ಅನ್ನೋದು ಕೂಡ ನಿಮ್ಗೆ ಇದು ನೆನಪು ಆಗ್ಬೇಕು. ಸೊ ನೆಕ್ಸ್ಟ್ ನಮ್ಗೆ ನೋಡಿ, ವೈದಿಕ ಸಂಸ್ಕೃತಿ ಅಂದ್ರೆ ಏನು ಅಂತ ನಿಮ್ಗೆ ಏನಾದ್ರು ಪ್ರಶ್ನೆ ಬಂದ್ರೆ, ವೈದಿಕ ಸಂಸ್ಕೃತಿ ಅಂದ್ರೆ ಏನು ಅಂತ ಕೇಳಿದ್ರೆ, ಸುಮಾರು ನಮ್ಮಲ್ಲಿ ಸಾಮಾನ್ಯ ಶಕವರ್ಷ 2000ಕ್ಕಿಂತ ಮುಂಚೆ ವಾಯುವ್ಯ ದಿಕ್ಕಿನಿಂದ ಬಂದಂತ ಆರ್ಯರು, ಅವ್ರ ಬಗ್ಗೆ ಪುರಾತತ್ವ ಆಧಾರಗಳು ನಮ್ಗೆ ಸಿಗದಿಲ್ಲ. ಅವರ ಪುರಾತತ್ವ ಆಧಾರಗಳು ಸಿಗದೇ ಇದ್ರೂ ಅವರ ಸಾಹಿತ್ಯಿಕ ಆಧಾರಗಳು ನಮ್ಗೆ ಸಿಕ್ಕಿದೆ. ಹಂಗಾಗಿ ವೇದಗಳ ಸಾಹಿತ್ಯ ಸಂಸ್ಕೃತಿಯ ಮೇಲೆ ಅಪಾರ ಬೆಳಕನ್ನ ಚೆಲ್ಲಿದ್ರಿಂದ ಈ ಕಾಲವನ್ನ ವೈದಿಕ ಸಂಸ್ಕೃತಿ ಅಂತ ಕರೀತಾರೆ. ನಿಮ್ಗಿದು 2 ಮಾರ್ಕ್ಸ್ ಕೇಳಿದ್ರೆ ಈ ಲೆವೆಲ್ ಅಲ್ಲಿ ನೀವು ಬರಿಬೇಕಾಗತ್ತೆ. ಏನೋ 2 ಮಾರ್ಕ್ಸ್ ಅಲ್ಲಿ ಇದನ್ನ ಕೇಳಿದ್ರೆ ವೈದಿಕ ಸಂಸ್ಕೃತಿ ಅಂದ್ರೆ ಏನಂದ್ರೆ, ಸಾಮಾನ್ಯ ಶಕಪೂರ್ವ ವರ್ಷ 2000 ಹೊತ್ತಿಗೆ ವಾಯುವ್ಯ ದಿಕ್ಕಿನಿಂದ ಬಂದಂತ ಆರ್ಯರು ಬಂದಿಲ್ಲಿ ನೆಲೆಸ್ತಾರೆ. ಆದ್ರೆ ಅವ್ರದ್ದು ಪುರಾತತ್ವ ಆಧಾರಗಳಿಲ್ಲ, ಆದ್ರೆ ಶಾಸ್ತ್ರೀಯ ಆಧಾರಗಳು ಅಂದ್ರೆ ಸಾಹಿತ್ಯ ಆಧಾರಗಳು ನಮ್ಮಲ್ಲಿ ಸಿಗ್ತವೆ. ಅವ್ರು ಕೊಟ್ಟಂತಹ ವೇದಗಳೇ ಇವತ್ತಿನ ಸಾಹಿತ್ಯ ಸಂಸ್ಕೃತಿಯ ಮೇಲೆ ತುಂಬಾನೇ ಬೆಳಕನ್ನು ಚೆಲ್ತಾ ಇದೆ. ಹಂಗಾಗಿ ಇದನ್ನ ವೈದಿಕ ಸಂಸ್ಕೃತಿ ಅಂತ ಕರೀತಾರೆ ಅನ್ಬೋದು. ಅಥವಾ ಒಂದ್ ಮಾರ್ಕ್ಸ್ ಇದನ್ನ ಕೇಳಿದ್ರೆ ಏನ್ ಮಾಡೋದು, ಆರ್ಯರ ವೇದಗಳ ಸಾಹಿತ್ಯದ ಸಂಸ್ಕೃತಿಯನ್ನೇ ವೈದಿಕ ಸಂಸ್ಕೃತಿ ಎನ್ನುತ್ತೇವೆ. ಶಾರ್ಟ್ ಕಟ್ ಆಗಿ ನೆನ್ಪಿಟ್ಕೊಳ್ಳಿ. ಓಕೆ, ಸಿಂಪಲ್ ವರ್ಡ್ ಇದು ನೋಡಿ. ಆರ್ಯರ ವೇದಗಳ ಸಂಸಾಹಿತ್ಯವು, ಆರ್ಯರ ವೇದಗಳ ಸಾಹಿತ್ಯ ಸಂಸ್ಕೃತಿಯನ್ನೇ ವೈದಿಕ ಸಾಹಿತ್ಯ ಎನ್ನುತ್ತೇವೆ ಅಂತ ಕ್ಲೀನ್ ಆಗಿ ಇದನ್ನ ಏನ್ ಮಾಡ್ಬೋದು ನೀವು ಬರಿಬೋದು. ಅದು ಕೂಡ ನಿಮ್ಗೆ ಇಂಪಾರ್ಟೆಂಟ್ ಆಗತ್ತೆ. ಸೊ ಮುಂದಿನ ಪ್ರಶ್ನೆಗೆ ನಾವು ಹೋಗೋದಾದ್ರೆ ಸ್ನೇಹಿತರೆ, ಸೊ ಅದರಲ್ಲಿ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ. ವೇದ ಎಂದರೇನು, ಪ್ರಥಮ ವೇದವನ್ನ ಹೆಸರಿಸಿ ಅಂತ ಕೇಳಿದ್ದಾರೆ. ವೇದ ಎಂದರೆ ಜ್ಞಾನ ಎಂದರ್ಥ, ಈಗಾಗ್ಲೇ ಹೇಳಿದ್ವಿ. ಸೊ ಪ್ರಥಮ ವೇದ ಹೇಳಿರಿ ಅಂತಂದ್ರೆ ಮೊಟ್ಟ ಮೊದಲ ವೇದ ಋಗ್ವೇದ. ಋಗ್ವೇದವನ್ನ ಮೊಟ್ಟ ಮೊದಲ ವೇದ ಎಂದು ಕರೆಯುತ್ತಾರೆ. ಹಾಗೆ ನಾಲ್ಕು ವೇದಗಳನ್ನು ನೆನ್ಪಿಟ್ಕೋಬೇಕು. ಯಜುರ್ವೇದ ಸಂಗೀತದ ಮೇಲೆ ಬಂದಿರೋದು, ಸಾಮವೇದ ಮಾಟ ಮಂತ್ರ ತಂತ್ರಗಳಿರೋದು ಅಥರ್ವಣ ವೇದ. ಹಂಗಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಓಕೆ, ಈ ನಾಲ್ಕು ವೇದಗಳನ್ನ ನಾವು ಕರಿತೀವಿ. ಅದ್ರಲ್ಲಿ ಫಸ್ಟ್ ವೇದ ಯಾವುದು ಅಂತಂತಂದ್ರೆ ನಮ್ಗೇನಂತ ಹೇಳ್ಬೇಕು, ಪ್ರಥಮ ವೇದ ಅಂತ ಕೂಡ ಅದನ್ನ ಕರಿತೀವಿ ಋಗ್ವೇದವನ್ನ. ನೆಕ್ಸ್ಟ್ ಬರೋಣ. ಸಪ್ತಸಿಂಧು ಪ್ರದೇಶ ಎಂದರೇನು ಅಂತ ಕೇಳ್ಬೋದು, ಅಥವಾ ನಿಮ್ಗೆ ಆರ್ಯವರ್ತ ಎಂದರೇನು ಅಂತನೂ ಕೂಡ ಇದರಲ್ಲಿ ಕೇಳ್ಬೋದು. ಎರಡು ರೀತಿ ಪ್ರಶ್ನೆಗಳು. ಸಪ್ತಸಿಂಧು ಪ್ರದೇಶಗಳು ಅಂತಂದ್ರೆ ಸಿಂಧೂ ನದಿಯ 7 ನದಿಗಳ ಪ್ರದೇಶ. ಯಾವ ಏಳೇಳು ನದಿಗಳು? ಝೀಲಂ ಇರ್ಬೋದು, ಚೀನಾಬ್ ಬರುತ್ತೆ, ಝೀಲಮ್ಮು, ಚೀನಾಬು, ಬಿಯಾಸ್ ಬರುತ್ತೆ, ರಾವಿ ಕೂಡ ಕೇಳ್ತಾರೆ. ಅದಾದ್ಮೇಲೆ ಸಟ್ಲೇಜ್ ಬರುತ್ತೆ ನಮ್ಗೆ. ಓಕೆ, ಅದಾದ್ಮೇಲೆ ಸರಸ್ವತಿ ಬರುತ್ತೆ, ಆಮೇಲೆ ದ್ರಿಷದ್ದತಿ ಅಂತ ಕೂಡ ಬರುತ್ತೆ. ಓಕೆ ಓಕೆ, ಝೀಲಮ್ಮು, ಚೀನಾಬು, ಬಿಯಾಸ್, ರಾವಿ, ಸಟ್ಲೇಜು, ಸರಸ್ವತಿ ಮತ್ತೆ ದೃಷದ್ವತಿ ಇವುಗಳನ್ನ ಏನಂತ ಕರಿತೀವಿ? ಸಪ್ತ ಸಿಂಧು ಪ್ರದೇಶ ಅಂತ ಕೂಡ ಕರಿತೀವಿ. ಇದನ್ನ ಆರ್ಯವರ್ತ ಅಂದರೆ ಏನು ಅಂತ ಕೇಳಿದ್ರೆ, ಆರ್ಯರು ಭಾರತಕ್ಕೆ ಬಂದು ಇಲ್ಲಿನ ಸಿಂಧೂ ನದಿಯ ಮೇಲೆ, ಓಕೆ, ಆರ್ಯರು ಭಾರತಕ್ಕೆ ಬಂದು ಭಾರತದಲ್ಲಿ ಅವರು ಸಿಂಧೂ ನದಿಯ ಮೇಲೆ ನೆಲೆಸಿದ್ದರಿಂದಾಗಿ ಸಿಂಧೂ ನದಿಯ ಈ ಪ್ರದೇಶವನ್ನೇ ಏನಂತ ಕರೀತಾರೆ ನಮ್ಮಲ್ಲಿ? ಏನಂತ ಕರಿತೀವಿ? ಸಿಂಧು ಮತ್ತು ಗಂಗಾ ನದಿ ವಲಯದ ಪ್ರದೇಶವನ್ನ ಆರ್ಯವರ್ತ ಅಂತ ಹೇಳಿ ಕರಿತೀವಿ. ಇದು ಕೂಡ ನಿಮ್ಗೆ ಗೊತ್ತಾಗಬೇಕು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮುಂದಿನ ಪ್ರಶ್ನೆ ನೋಡಿದ್ರೆ ಆರ್ಯರ ಮೂಲದ ಬಗ್ಗೆ ಚರ್ಚೆಗಳು ಕೇಳ್ತಾರೆ. ಆರ್ಯರು ಯಾವ ಮೂಲದಿಂದ ಬಂದವರು, ಹೊಂದಿಸಿ ಬರೆಯರಿಗೆ ಕೇಳ್ಬೋದು. ನೆನ್ಪಿಟ್ಕೊಳ್ಳಿ, ದಯಾನಂದ ಸರಸ್ವತಿಯವರು ಆರ್ಯರು ಮೂಲತಃ ಟಿಬೆಟ್ ಇಂದ ಬಂದವರು ಅಂತ ಹೇಳ್ತಾರೆ. ಬಾಲಗಂಗಾಧರ ತಿಲಕ್ ಆರ್ಕಟಿಕ್ ಸರ್ಕಲ್, ಆರ್ಕಟಿಕ್ ವೃತ್ತ ಅಥವಾ ಉತ್ತರ ಧ್ರುವದಿಂದ ಬಂದವರು ಅಂತ ಹೇಳ್ತಾರೆ. ಮ್ಯಾಕ್ಸ್ ಮುಲ್ಲರ್ ಅವರು ಮಧ್ಯ ಏಷ್ಯಾದಿಂದ ಬಂದರು ಅಂತ ಕೂಡ ಹೇಳ್ತಾರೆ. ಇನ್ನು ನಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿ ಇವ್ರು ಮೂರು ಜನರನ್ನ ನೆನ್ಪಿಟ್ಕೊಳ್ಳಿ ಸಾಕು, ಇನ್ನು ಉಳಿದವು ಏನೇ ನಿಮ್ಗೆ ನೆನಪು ಕೇಳಿದ್ರು ಕೂಡ ಬರಿಬೋದು. ದಯಾನಂದ ಸರಸ್ವತಿ ಅವರು ಟಿಬೆಟ್ ಇಂದ, ಬಾಲಗಂಗಾಧರ್ ತಿಲಕ್ ಅವರು ಉತ್ತರ ಧ್ರುವದಿಂದ, ಮ್ಯಾಕ್ಸ್ ಮುಲ್ಲರ್ ಅವರು ಮಧ್ಯ ಏಷ್ಯಾದಿಂದ ಬಂದ್ರು ಅಂತ ಹೇಳಿ ಹೇಳ್ತಾರೆ ಅಂತ. ಇವು ಮೂರು ಗೊತ್ತಿದ್ರೆ ಉಳಿದಿ ಹೊಂದಿಸಿ ಬರೀರಿ, ಈಸಿಯಾಗಿ ಪಿಕಪ್ ಮಾಡ್ಬೋದು. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ.
ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿದ್ರು ಅಂತ. ವೇದಗಳ ಕಾಲದಲ್ಲಿ ಅವಿಭಕ್ತ ಕುಟುಂಬ ಪದ್ಧತಿ ಜಾರಿಯಲ್ಲಿತ್ತು. ಅವಿಭಕ್ತ ಕುಟುಂಬದಲ್ಲಿ ಸಾಮಾನ್ಯವಾಗಿ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ ಇದೆ. ಓಕೆ, ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆದಾಗಿ ಕುಟುಂಬದ ಹಿರಿಯ ಸದಸ್ಯ ಏನಿದ್ದ ಅವನೇ ಇದರ ಮುಖ್ಯಸ್ಥನಾಗಿರ್ತಿದ್ದ ಅಂತ ನೆನ್ಪಿಟ್ಕೊಳ್ಳಿ. ವೇದಗಳ ಕಾಲದಲ್ಲಿ ಅವಿಭಕ್ತ ಕುಟುಂಬ ಪದ್ಧತಿ ಇತ್ತು, ಕುಟುಂಬದ ಹಿರಿಯನೇ ಅದರ ಯಜಮಾನ ಆಗಿರ್ತಿದ್ದ ಅಂತ. ಆರ್ಯರ ಪ್ರಮುಖ ಕಸುಬು ಏನು ಅಂತ ಕೇಳಿದ್ರೆ ಆರ್ಯರ ಪ್ರಮುಖ ಕಸುಬು ಕೃಷಿಯಾಗಿತ್ತು. ಕೃಷಿ ಮುಂದುವರಿತು, ಅದರ ಉಪಕಸುಬುಗಳಾಗಿ ಪಶುಪಾಲನೆ, ವ್ಯಾಪಾರ ಮತ್ತಿತರ ವೃತ್ತಿಗಳನ್ನ ಇವರು ಮುಂದುವರ್ಸ್ಕೊಂಡು ಬಂದಿದ್ರು ಅಂತ ಕೂಡ ನೀವು ಇದಕ್ಕೆ ನೆನಪಿನಲ್ಲಿ ಹೇಳ್ಬೋದು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂತ ಆ ಏಳನೇ ಪ್ರಶ್ನೆ ಹೇಳ್ತಾರೆ. ಏಳನೇ ಪ್ರಶ್ನೆ, ಕ್ಷೇತ್ರ ಎಂದರೇನು ಅಂತ ಇದೆ. ಕ್ಷೇತ್ರ ಎಂದರೇನು ಅಂತ ಕೇಳಿದ್ರೆ ನೆನ್ಪಿಟ್ಕೊಳ್ಳಿ, ಗ್ರಾಮೀಣ ಜೀವನ ವ್ಯವಸ್ಥೆ ಇತ್ತು. ಇಲ್ಲಿ ಕೃಷಿ ಅತ್ಯಂತ ಪ್ರಮುಖವಾದಂತ ಉದ್ಯೋಗ ಆಗಿತ್ತು. ಕೃಷಿಯನ್ನ ಅವಲಂಬಿತವಾಗಿ ಇವರು ಮಾಡ್ತಾ ಇದ್ದರಿಂದಾಗಿ ಉಳುವ ಭೂಮಿಯನ್ನ ಇವ್ರು ಏನಂತ ಕರಿತಾ ಇದ್ರು? ಕ್ಷೇತ್ರ ಅಂತ ಕರಿತಾ ಇದ್ರು. ಇದು ಕೂಡ ನಿಮ್ಗೆ ನೆನಪಿರ್ಲಿ. ಸೊ ನೆಕ್ಸ್ಟ್ ಬಂದ್ರೆ ಆರ್ಯರು ಯಾವುದನ್ನ ಸಂಪತ್ತು ಅಂತ ಪರಿಗಣಿಸ್ತಿದ್ರು ಅಂತ ಕೇಳಿದ್ರೆ ಆರ್ಯರಲ್ಲಿ ಎಷ್ಟು ದನಗಳ ಸಂಖ್ಯೆ ಇರ್ತಾ ಇತ್ತೋ ಅದರ ಆಧಾರದ ಮೇಲೆ ಅವ್ರ ಸಂಪತ್ತನ್ನ ಅಳಿತಾ ಇದ್ರು. ಅತಿ ಹೆಚ್ಚು ದನಗಳನ್ನು ಹೊಂದವನಿಗೆ ಅತಿ ಹೆಚ್ಚು ಸಾಹುಕಾರ ಅಂತ ಕರಿತಾ ಇದ್ರು. ಹಂಗಾಗಿ ಜಾನುವಾರುಗಳ ಲೆಕ್ಕದ ಮೇಲೆ ಅವರ ಸಂಪತ್ತನ್ನು ಅಳಿತಾ ಇದ್ರು. ಮತ್ತೆ ಅವರಲ್ಲಿ ವಸ್ತು ವಿನಿಮಯ ಪದ್ಧತಿ ಕೂಡ ರೂಢಿಯಲ್ಲಿತ್ತು. ಅಂದ್ರೆ ಯಾವುದೇ ರೀತಿಯಾದಂತಹ ನಾಣ್ಯ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದಾಗಿ ಇವರು ವಸ್ತು ವಿನಿಮಯ ಪದ್ಧತಿಯನ್ನ ಏನ್ ಮಾಡಿದ್ರು, ಅಳವಡಿಸಿಕೊಂಡಿದ್ದರು. ಇದು ನೀವು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಓಕೆ, ಇದು ನಿಮ್ಗೆ ಗೊತ್ತಿತ್ತು ಅಂತ. ನೆಕ್ಸ್ಟ್, ಮಗುವನ್ನ ಶಾಲೆಗೆ ಕಳಿಸಲು ಆರಂಭವಾಗ್ತಿದ್ದ ಮೊದಲ ಸಮಾರಂಭ ಯಾವುದು ಅಂತೇಳಿ. ಆಗಿನ ಕಾಲದಲ್ಲಿ ವೈದಿಕ ಸಮಾಜದಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು ಅಂತಂದ್ರೆ ಉಪನಯನ ಮಾಡ್ತಾ ಇದ್ರು. ಉಪನಯನ ಕಾರ್ಯಕ್ರಮದಿಂದಲೇ ಅವರ ಶೈಕ್ಷಣಿಕ ಜೀವನ ಆರಂಭಗೊಳ್ತಾ ಇತ್ತು. ಸೊ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಅದು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮ್ಗೋಸ್ಕರ ಬರ್ತದೆ. ಏನ್ ಕ್ವಶನ್ಸ್ ಅಪ್ಪ ಅಂತಂದ್ರೆ ಈಗ 7 8 ಆದ್ಮೇಲೆ ನೋಡಿ, ಯಾವ್ದಾದ್ರು ಎರಡು ವೇದಗಳನ್ನ ಹೆಸರಿಸಿ ಅಂತ ಕೇಳಿದರೆ ಮೊಟ್ಟ ಮೊದಲ ವೇದ ಋಗ್ವೇದ, ಅದಾದ್ಮೇಲೆ ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಕೂಡ ಬರ್ತದೆ. ಇವು ನಾಲ್ಕು ಕೂಡ ಆ ಕಾಲದಲ್ಲಿದ್ದಂತ ವೇದಗಳು. ಇನ್ನು ರಾಜನಿಗೆ ಸಹಾಯ ಮಾಡ್ತಿದ್ದಂತ ಎರಡು ರಾಜಕೀಯ ಸಂಸ್ಥೆಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಎರಡು ರಾಜಕೀಯ ಸಂಸ್ಥೆಗಳಿತ್ತು. ನಮ್ಮಲ್ಲಿ ಹೇಗೆ ಈಗ ವಿಧಾನಸಭೆ, ವಿಧಾನ ಪರಿಷತ್ ಅಂತಿತ್ತು, ಹಂಗೆ ಸಭಾ ಮತ್ತು ಸಮಿತಿ ಇರ್ತಾ ಇತ್ತು. ಹಿರಿಯರ ಗುಂಪನ್ನ ಈಗ ನಾವು ವಿಧಾನ ಪರಿಷತ್ ಅಂತ ಕರೆದ್ರೆ ಆವಾಗ ಸಭಾ ಅಂತ ಕರಿತಾ ಇದ್ರು. ಈಗ ನಾವು ವಿಧಾನಸಭೆ ಅಂತ ಕರೆದ್ರೆ ಆವಾಗಿನ ಕಾಲದಲ್ಲಿ ಅದನ್ನ ಸಮಿತಿ ಅಂತ ಕರಿತಾ ಇದ್ರು. ಸಭಾ ಮತ್ತು ಸಮಿತಿ ಎರಡು ಗುಂಪಿತ್ತು. ಆಮೇಲೆ ವಿದಿಶಾ ಇನ್ನೊಂದು ಕೂಡ ಬರ್ತದೆ, ಮೂರನೇದು, ಅದಿನ್ನಲ್ಲಿ ನಿಮ್ಗೆ ಎಕ್ಸ್ಪ್ಲನೇಷನ್ ಇಲ್ಲ. ಹಂಗಾಗಿ ರಾಜನಿಗೆ ಸಹಾಯ ಮಾಡ್ಲಿಕ್ಕೆ ಇರ್ತಕ್ಕಂಥ ಎರಡು ರಾಜಕೀಯ ಸಂಸ್ಥೆಗಳು ಈ ಕಾಲದಲ್ಲಿ ಬಂತು, ಸಭಾ ಮತ್ತೆ ಸಮಿತಿ. ಆದ್ರೆ ಉತ್ತರ ವೇದ ಕಾಲಕ್ಕೆ ಇವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನು ರಾಜ ತಗೋಬಹುದಾಗಿತ್ತು ಅಥವಾ ಬಿಡ್ಬೋದಾಗಿತ್ತು. ಆಡಳಿತದಲ್ಲಿ ರಾಜನಿಗೆ ಸಹಾಯ ಮಾಡ್ಲಿಕ್ಕೆ ಯಾರ್ಯಾರು ಜೊತೆಗಿದ್ರು ಅಂತ ಕೇಳಿದ್ರೆ ರಾಜ ಒಬ್ಬನೇ ಆಡಳಿತ ಮಾಡ್ಲಿಕ್ಕಲ್ಲ, ಎಲ್ಲರಿಗೂ ಗೊತ್ತು. ಅವನಿಗೆ ಸಹಾಯ ಮಾಡ್ಲಿಕ್ಕಾಗಿ ಪುರೋಹಿತ, ಸಂಘಯಿತ್ರಿ, ಸೇನಾಪತಿ, ವಿಸ್ಪತಿಗಳು ಮತ್ತೆ ಗ್ರಾಮೀಣಿಗಳು ಕೂಡ ಇಲ್ಲಿ ಇದ್ರು ಅಂತ ಕೂಡ ಹೇಳಬಹುದು. ನೆಕ್ಸ್ಟ್, ಉತ್ತರ ವೇದ ಕಾಲದ ಪ್ರಮುಖ ರಾಜ್ಯಗಳು ಯಾವ್ಯಾವುದು ಅಂತ ಕೇಳಿದ್ರೆ, ಉತ್ತರ ವೇದ ಕಾಲದಲ್ಲಿ ಕುರು, ಪಾಂಚಾಲ, ಕಾಶಿ, ವಿದೇಹ, ವಿದರ್ಭ. ಓಕೆ, ಉತ್ತರ ವೇದ ಕಾಲದಲ್ಲಿದ್ದಂತ ಪ್ರಮುಖ ರಾಜ್ಯಗಳು, ಯಾಕೆಂದ್ರೆ ಸಾಮ್ರಾಜ್ಯಶಾಹಿತ್ವ ಡೆವಲಪ್ಮೆಂಟ್ ಆಗಿತ್ತು, ಹಂಗಾಗಿ ಕುರು, ಪಾಂಚಾಲ, ಕಾಶಿ, ವಿದೇಹ, ವಿದರ್ಭಗಳು ಆ ಕಾಲದಲ್ಲಿ ಇತ್ತು ಅಂತ ಹೇಳ್ಬೋದು. ಆರ್ಯರ ಕಾಲದ ಯುಗಗಳು ಯಾವುವು, ಅಲ್ಲ ಯಾಗಗಳು ಯಾವುವು ಅಂತ ಕೂಡ ಕೇಳ್ಬೋದು. ಆರ್ಯರ ಕಾಲದಲ್ಲಿ ಪ್ರಮುಖವಾಗಿ ಸಾಮ್ರಾಜ್ಯದ ಅಂದ್ರೆ ಉತ್ತರ ವೇದ ಕಾಲಕ್ಕೆ ಏನಾಯ್ತು ಅಂತಂದ್ರೆ ಸಾಮ್ರಾಜ್ಯವನ್ನ ಕಟ್ಟಬೇಕಾದಂತ ಪರಿಸ್ಥಿತಿ ಬಂತು. ಹಾಗಾಗಿ ಅವರು ರಾಜಸೂಯ ಯಾಗವನ್ನ ಮಾಡ್ತಾ ಇದ್ರು, ಅಶ್ವಮೇಧ ಯಾಗವನ್ನ ಮಾಡ್ತಾ ಇದ್ರು, ಮತ್ತೆ ವಾಜಪೇಯ ಯಾಗವನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ವಾಜಪೇಯಿ ಯಾಗ ಮಾಡುವಾಗ ನೆನಪಿರ್ಲಿ, ಗಂಡು ಮಕ್ಕಳ ಸಂತಾನದ ಒಂದು ಹಕ್ಕಿಗಾಗಿಯೂ ಕೂಡ ಇವರು ವಾಜಪೇಯಿ ಯಾಗದಲ್ಲೂ ಕೂಡ ಸೇರಿಸ್ಕೊಳ್ತಾ ಇದ್ರು. ಹಂಗಾಗಿ ರಾಜಸೂಯ ಯಾಗ, ಅಶ್ವಮೇಧ ಯಾಗ ಸಾಮ್ರಾಜ್ಯದ ಉದ್ದೇಶ ಮಾತ್ರ ಇದ್ರೆ, ವಾಜಪೇಯಿ ಯಾಗದಲ್ಲಿ ಇನ್ನೊಂದನ್ನು ಆಡ್ ಮಾಡ್ಕೋತಾರೆ. ತಮ್ಮ ಕುಟುಂಬಸ್ಥನಾಗಿ ಹಿರಿಯ ಮಗನಾಗಿ ಗಂಡು ಮಗು ಬೇಕು ಅಂತ ಹೇಳಿ ಇವರು ಆ ಯಾಗವನ್ನು ಕೂಡ ಮಾಡ್ತಾ ಇದ್ರು. ಮೋಕ್ಷ ಸಾಧನೆಗಾಗಿ ನೆಕ್ಸ್ಟ್ ಬರುತ್ತೆ ನಮ್ಗೆ. ಮೋಕ್ಷ ಸಾಧನೆಗಾಗಿ ಆ ಕಾಲದಲ್ಲಿ ಸೂಚಿಸಿರುವ ಮಾರ್ಗಗಳು ಯಾವುದು ಅಂತ ಕೇಳಿದ್ರೆ, ಮೋಕ್ಷ ಸಾಧನೆಗಾಗಿ ಆ ಒಂದು ವೇದಿಗಳ ಕಾಲದಲ್ಲಿ ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ಕರ್ಮ ಮಾರ್ಗ ಮತ್ತು ಯೋಗ ಮಾರ್ಗಗಳನ್ನ ಅವರು ಸೂಚನೆ ಮಾಡಿದ್ರು. ಇದನ್ನ ಆಧರಿಸ್ಬಿಟ್ಟೆ ಶಂಕರಾಚಾರ್ಯರು ನಮ್ಮಲ್ಲಿ ಹೇಳ್ತಕ್ಕಂಥದ್ದು. ರಾಮಾನುಜಾಚಾರ್ಯರು, ಮತ್ತೆ ಮಧ್ವಾಚಾರ್ಯರು, ಬಸವಣ್ಣ ಇವರೆಲ್ಲರೂ ಹೇಳಿರೋದು ಇವೇ ಮಾರ್ಗಗಳು. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ಕರ್ಮ ಮಾರ್ಗ, ಪತಂಜಲಿ ಮಹರ್ಷಿ ಹೇಳಿರೋ ಯೋಗ ಮಾರ್ಗಗಳು ಆ ಕಾಲದಲ್ಲಿ ಮೋಕ್ಷ ಸಾಧನೆಗೆ ತುಂಬಾ ಅವಶ್ಯಕ ಅಂತ ಕೂಡ ಹೇಳ್ತಾರೆ. ಯಾವುದಾದ್ರೂ ಎರಡು ವರ್ಣಗಳನ್ನ ಹೆಸರಿಸಿ ಅಂತ ಕರೀತಾರೆ. ವರ್ಣಗಳು ಅಂದ್ರೆ ವೇದಗಳ ಕಾಲದಲ್ಲಿ ಚತುರ್ವರ್ಣ ಪದ್ಧತಿ ಇತ್ತು. ಚತುರ್ವರ್ಣ ಅಂತಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ನಾಲ್ಕು ರೀತಿಯ ವರ್ಣ ಪದ್ಧತಿ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಆದ್ರೆ ಇಂಪಾರ್ಟೆಂಟ್ ಏನ್ ಗೊತ್ತಾ, ಬ್ರಾಹ್ಮಣನ ಮಗ ಬ್ರಾಹ್ಮಣನೇ ಆಗ್ಬೇಕು ಅಂತ ಏನಿರ್ಲಿಲ್ಲ, ಕ್ಷತ್ರಿಯನ ಮಗ ಕ್ಷತ್ರಿಯನ ಆಗ್ಬೇಕು ಅಂತ ಇರ್ಲಿಲ್ಲ. ಯಾಕಂದ್ರೆ ಇವರು ವೃತ್ತಿಗಳನ್ನ ಬದಲಾಯಿಸೋದ್ರೊಂದಿಗೆ ವರ್ಣಗಳನ್ನು ಕೂಡ ಬದಲಾಯಿಸಬಹುದಾಗಿತ್ತು. ಯಾವಾಗ? ಋಗ್ವೇದ ಕಾಲದಲ್ಲಿ. ಬಟ್ ಇದೇ ಯಜುರ್ವೇದ ಕಾಲದಲ್ಲಿ ಜಾತಿ ಪದ್ಧತಿಯಾಗಿ ಕನ್ವರ್ಟ್ ಆಯ್ತು. ಚತುರ್ವರ್ಣ ಜಾತಿ ಪದ್ಧತಿಯಾಗಿ ಕನ್ವರ್ಟ್ ಆಗುತ್ತೆ. ಯಾವಾಗ? ಉತ್ತರ ವೇದ ಕಾಲದಲ್ಲಿ. ಪೂರ್ವವೇದ ಕಾಲದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವು ನಾಲ್ಕು ವರ್ಣ ಪದ್ಧತಿ ಆ ಕಾಲದಲ್ಲಿ ಇತ್ತು. ನಿಮ್ಗೆ ಎಕ್ಸಾಮ್ ಎರಡು ಕೇಳಿದರೆ ನಾಲ್ಕು ಕೂಡ ನೆನಪಿಟ್ಕೊಳ್ಳಿ. ಆರ್ಯರ ಯಾವ್ದಾದ್ರು ಎರಡು ಆಶ್ರಮಗಳನ್ನ ತಿಳಿಸಿ ಅಂತ ಕೇಳ್ತಾರೆ. ಸೊ ಆರ್ಯರ ಅವಧಿಯ ಕಾಲದಲ್ಲಿ ನಾಲ್ಕು ರೀತಿಯ ವರ್ಣ ಒಂದು ಆಶ್ರಮ ವ್ಯವಸ್ಥೆ ಇತ್ತು. ಅವನು ಮೊದಲ ಒಂದು 20 ವರ್ಷಗಳನ್ನ ಬ್ರಹ್ಮಚರ್ಯ ಅಂದ್ರೆ 25 ಇಯರ್ಸ್ ಬ್ರಹ್ಮಚರ್ಯ ಅಂದ್ರೆ ಶಿಕ್ಷಣದ ಅವಧಿಯಾಗಿ ಕಳಿಬೇಕು. ಆಮೇಲೆ ವೈವಾಹಿಕ ಜೀವನವನ್ನ ಪ್ಲಸ್ 25, 50 ವರ್ಷ ಆಗೋದ್ರೊಳಗೆ ಅವನು ಗೃಹಸ್ಥಾಶ್ರಮವನ್ನು ಮುಗಿಸ್ಬೇಕಾಗಿತ್ತು. ಆನಂತರ ವಾನಪ್ರಸ್ಥ, ಆನಂತರ ಸನ್ಯಾಸತ್ವ. ಸೊ ನಾಲ್ಕು ರೀತಿಯ ಆಶ್ರಮಗಳು ಇತ್ತು: ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ ಮತ್ತು ಸನ್ಯಾಸ ಅಂತ.
ಇನ್ನು ವೈದಿಕ ಜನರ ಯಾವ್ದಾದ್ರು ಎರಡು ಮನರಂಜನೆಗಳನ್ನು ತಿಳಿಸಿ ಅಂತ ಕೇಳಿದ್ರೆ, ವೈದಿಕ ಕಾಲದಲ್ಲೂ ಕೂಡ ಜೂಜಾಡುವುದು, ರಥ ಓಡಿಸುವ ಸ್ಪರ್ಧೆ, ಕುದುರೆ ಓಡಿಸುವ ಸ್ಪರ್ಧೆ, ಸಂಗೀತ, ನೃತ್ಯ, ಚದುರಂಗ ಇವೆಲ್ಲವೂ ಕೂಡ ಆ ಕಾಲದಲ್ಲಿ ಶ್ರೇಷ್ಠ ಮನೋರಂಜನೆ ಇದ್ದಂಥವು. ನೆಕ್ಸ್ಟ್ ವೈದಿಕ ಕಾಲದ ಯಾವ್ದಾದ್ರು ಇಬ್ಬರು ಮಹಿಳಾ ವಿದ್ವಾಂಸರನ್ನ ಹೆಸರಿಸಿ ಅಂತ ಕೇಳಿದ್ರೆ ವಿಶ್ವವರ, ಘೋಷ, ಅಪಾಲ, ಇನ್ನು ಬಹಳಷ್ಟು ಜನರು ಬರ್ತಾರೆ. ಇವರೆಲ್ಲ ಮಹಿಳಾ ವಿದ್ವಾಂಸರಾಗಿದ್ರು ಆ ಕಾಲದಲ್ಲಿ. ಅನೇಕ ವೇದಗಳಲ್ಲಿ ಕೆಲವು ಮಂತ್ರಗಳನ್ನ ರಚನೆ ಮಾಡಿದಂಥದ್ದು ಕೂಡ ಇವ್ರ ಕಾಲಕ್ಕೆ ನಮ್ಗೆ ಕಂಡು ಬರುತ್ತೆ. ನೆಕ್ಸ್ಟ್ ಇವ್ರ ಕಾಲದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಬಂದ್ರೆ ವೇದಗಳ ಕಾಲದಲ್ಲಿ ತುಂಬಾನೇ ಅದ್ಭುತವಾದ ಶಿಕ್ಷಣ ಸಿಗ್ತಾ ಇತ್ತು. ವೇದಗಳ ಅಧ್ಯಯನ, ಪುರಾಣಗಳು, ತತ್ವಶಾಸ್ತ್ರ, ಗಣಿತ, ಖಗೋಳಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಔಷಧ ಶಾಸ್ತ್ರ, ತರ್ಕಶಾಸ್ತ್ರ ಎಲ್ಲ ಪ್ರಮುಖವಾದಂತ ಬೋಧನಾ ವಿಷಯಗಳು ಇತ್ತು. ಬಟ್ ಬೋಧನೆ ಮಾಡ್ಬೇಕಾದ್ರೆ ಅವರು ಯಾವುದೇ ಇಲ್ಲ, ಒನ್ ಅಂಡ್ ಓನ್ಲಿ ಸಂಸ್ಕೃತ ಮಾತ್ರ ಅವರ ಬೋಧನಾ ಮಾಧ್ಯಮ ಆಗಿತ್ತು. ಯಾವ ಮೀಡಿಯಂ ಅಲ್ಲಿ ಓದ್ತೀರಿ ಅಂತ ಕೇಳಿದ್ರೆ ಅವ್ರದ್ದು ಒಂದೇ ಮೀಡಿಯಂ, ಯಾವುದು? ಸಂಸ್ಕೃತ ಮೀಡಿಯಂ ಅಲ್ಲಿ ಓದಬೇಕಾಗಿತ್ತು. ಆಮೇಲೆ ಇವ್ರದ್ದು ಗಣಿತ, ರೇಖಾಗಣಿತ, ಔಷಧಶಾಸ್ತ್ರ, ಲೋಹಶಾಸ್ತ್ರ ಬಹಳಷ್ಟು ಪ್ರಗತಿಯನ್ನು ಹೊಂದಿದ್ದು ನಾವು ಆ ಕಾಲದಲ್ಲಿ ಕಾಣಬಹುದು. ಇಷ್ಟು ಅದ್ಭುತವಾದ ವಿಚಾರಗಳನ್ನ ನಿಮ್ಗೋಸ್ಕರ ತರ್ತಾ ಇದೀವಿ ಅಂದ್ರೆ ತಾವೆಲ್ಲ ಖುಷಿ ಪಡಬೇಕು. ಹಾಗೆ ಮತ್ತೆ ಮುಂದಿನ ಪಾಠದಲ್ಲಿ ಮತ್ತೆ ನಿಮ್ಗೋಸ್ಕರ ಸಿಗ್ತೀನಿ. ಅಲ್ಲಿಯವರೆಗೂ stay with us Ramesh sir ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಈ ತರದ ಅನೇಕ ಅಭೂತಪೂರ್ವ ವಿಡಿಯೋಗಳನ್ನ ನಿಮ್ಗೋಸ್ಕರ ತರೋ ಪ್ರಯತ್ನ ನಡೆಯುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಅದನ್ನ ರೆಡಿ ಮಾಡ್ಕೊಂಡಿರಬೇಕು ಅಂತ ಕೂಡ ಹೇಳ್ತೀನಿ. ಸೊ ನಮ್ಮ ಮುಂದಿನ ದಿನಗಳಲ್ಲಿ ಇಂಥ ಅನೇಕ ವಿಡಿಯೋಗಳು ಬರುತ್ತೆ. ಕಾಣ್ತಾ ಇರೋ QR ಕೋಡ್ನ ಸ್ಕ್ಯಾನ್ ಮಾಡಿ ಆ ನಂತರ ಇದಕ್ಕೆ ಹೆಲ್ಪ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೊ ಹಾಗಾಗಿ ನಮ್ಮ ಇವತ್ತಿನ ಪಾಠ ಕ್ಲೋಸ್ ಮಾಡ್ತಾ ಇದ್ದೀನಿ. ಮುಂದಿನ ಪಾಠದಲ್ಲಿ ಮತ್ತೆ ನಿಮ್ಗೋಸ್ಕರ ಒಂದು ಮತ್ತೆ ಮುಂದಿನ ಪಾಠ 4.2 ನಿಮ್ಗೋಸ್ಕರ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ಧನ್ಯವಾದಗಳು. Thank you.